ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉತ್ರಳ್ಳಿಲಿ ಇರುವಂತ ಸವಿತಾ ಅವ್ರ ಮನೆಗೆ ಬಂದಿದ್ದೀನಿ. ಸವಿತಾ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ಕಾರ. ಹಾಂ, ಚೆನ್ನಾಗಿದ್ದೀವಿ.
ಸವಿತಾ ಅವರ ಒಂದು ಕಿರು ಪರಿಚಯ ನಮ್ಮ ಆಡಿಯನ್ಸ್ಗೋಸ್ಕರ.
ಓಕೆ, ನನ್ನ ಹೆಸರು ಸವಿತಾ ಅಂತ. ನಾನು ಉತ್ತರ ಕರ್ನಾಟಕದವರು.
ಅಂದ್ರೆ ಬೇಸಿಕ್ಲಿ ನೀವು ಹುಟ್ಟು ಬೆಳೆದಿದ್ದೆಲ್ಲ ಅಲ್ಲಿ.
ಹುಟ್ಟು ಬೆಳೆದದ್ದೆಲ್ಲ ಉತ್ತರ ಕರ್ನಾಟಕ, ಸುರಪುರ ತಾಲೂಕಿನ ರುಕ್ಮಾಪುರದಲ್ಲಿ ನಮ್ಮ ಊರು.
ಯಾವ ಊರು? ಓ ನೈಸ್, ಸುರಪುರದಲ್ಲಿ ರುಕ್ಮಾಪುರ.
ಹಾಂ, ರುಕ್ಮಾಪುರ.
ಹಾ ಹಾ, ನೈಸ್.
ಹಾಂ. ಹ್ಞೂ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ಸ್ ಆಗತ್ತದು?
ಅಯ್ಯೋ, ಒನ್ ಡೇ ಜರ್ನಿ 12.
ಹೌದಾ?
ಹಾಂ, ಟ್ರೈನಲ್ಲಾದರೆ ನೈಟ್ ಕೂತ್ರೆ ಬೆಳಗ್ಗೆ ಮುಟ್ಟೋದು.
ಓ ಹೋ ಹೋ ಹೋ.
ಹ್ಞೂ.
ಸರ್, ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಮ್ಮದು 2005 ಮದುವೆ ಆದದ್ದು, 2006 ಬೆಂಗಳೂರಿಗೆ ಆದ್ಮೇಲೆ ಬಂದಿರೋದು.
ಸೊ ಮದ್ವೆ ಆದ ಮೇಲೆ ಬಂದಿದ್ದು. Very nice. So ನಿಮ್ ಹಸ್ಬೆಂಡ್ ಹೆಸರು?
ಮದನ್ ಮೋಹನ್ ಅಂತ.
ಏನ್ ಮಾಡ್ತಿದ್ದಾರೆ ಮದನ್ ಮೋಹನ್ ಅವರು?
ಅವರು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಸಿಮೆನ್ಸಲ್ಲಿ.
ನೈಸ್. ಮಕ್ಕಳು?
ಮಗು ಒಬ್ಬವನೇ ಮಗ.
ಏನ್ ಮಾಡ್ತಿದ್ದಾನೆ?
ಅವನು PUC ಮುಗೀತು, ಈಗ ನೆಕ್ಸ್ಟ್ ಇಂಜಿನಿಯರಿಂಗ್ ಹೋಗ್ಬೇಕಂತ ಕೌನ್ಸಿಲಿಂಗ್ ಸಲುವಾಗಿ ವೇಟ್ ಮಾಡ್ತಾ ಇದ್ದೀವಿ.
Oh very good, very good. All the best ಹೇಳ್ಬಿಡಿ ಅವನಿಗೆ.
ಹಾಂ, ಓಕೆ, thank you.
ಏನ್ ಹೆಸರು ಒಂದು?
ಅನಿರುದ್ಧ ಅಂತ.
ಅನಿರುದ್ಧ್.
ಹಾಂ,
ನೈಸ್. ಸೊ ಏನ್ ಮಾಡ್ಬೇಕು ಅಂತಿದ್ದಾನೆ ಅವನು ಆಕ್ಚುಲಿ?
ಅವನು ಇಂಜಿನಿಯರಿಂಗಲ್ಲಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಮಾಡ್ಬೇಕಂತ ಇದ್ದಾನೆ.
ಇಂಜಿನಿಯರಿಂಗ್ ಯಾವುದು? Electronics and communication.
Okay.
Nice nice. So Savita ಅವರೇ, 2006 ಅಲ್ಲಿ ಬಂದ್ರಿ ಅಂತ ಹೇಳಿದ್ರಿ ಅಲ್ವಾ ನೀವು ಇಲ್ಲಿಗೆ?
ಹಾಂ, ಹೌದು.
ಸೊ ಅಂದ್ರೆ ಸಡನ್ ಆಗಿ ಅಪ್ಪ ಅಮ್ಮನೆಲ್ಲ ಬಿಟ್ಟು ಮತ್ತೆ ಊರು ಚೇಂಜ್ ಆಗ್ಬಿಡ್ತು. ಇಲ್ಲಿಗೆ ಬಂದಾಗ ಹೇಗ್ ಅನಿಸ್ತು ನಿಮ್ಗೆ?
ಅವಾಗ ನನಗೆ ಬಂದಾಗ ಅಂದರೆ ಮೆಂಟಲಿ ಪ್ರಿಪೇರ್ ಆಗಿದೆ, ನಾನು ಹೋದ್ಮೇಲೆ ಒಬ್ಬಳೇ ಇರಬೇಕು ಅಲ್ಲಿ ಅಂಥೇಳಿ.
ಹಾ ಹಾ ಹಾ,
ಹಿಂಗಾಗಿ ಸೆಟ್ ಆಯಿತು, ಅಷ್ಟು ಕಷ್ಟ ಆಗಲಿಲ್ಲ.
ಏನ್ ಅಷ್ಟು ಕಷ್ಟ ಆಗ್ಲಿಲ್ಲ? ಓಕೆ, ನೀವ್ ಅಲ್ಲಿ ವರ್ಕ್ ಮಾಡ್ತಿದ್ರ ಏನಾದ್ರು?
ಇಲ್ಲ ಇಲ್ಲ, ವರ್ಕ್ ಏನು ಮಾಡ್ತಾ ಇಲ್ಲ.
ಸೊ ಏನ್ ಸೊ ಇಲ್ಲೂ ಇವಾಗ್ಲೂ ಏನು ವರ್ಕ್ ಮಾಡ್ತಿಲ್ಲ.
ಇಲ್ಲ ಇಲ್ಲ, ಹೌಸ್ ವೈಫ್.
ಸೊ ಹಾಗಾಗಿ ನಿಮ್ಗೆ ಅದೇನ್ ಅಷ್ಟೇನು ಬದಲಾವಣೆ ಆಗ್ಲಿಲ್ಲ.
ಹಾಂ ಇಲ್ಲ ಇಲ್ಲ.
ಸರಿ, ಓಕೆ. ಸವಿತಾ ಅವರೇ, ಇವಾಗ ಇವತ್ತು ನಮಗೋಸ್ಕರ ನೀವ್ ಏನ್ ಮಾಡಿ ತೋರಿಸ್ತಾ ಇದ್ದೀರಾ?
ನಾನು ಇವತ್ತು ರೊಟ್ಟಿ ರೋಲ್ ಅಂತ ಮಾಡ್ತಾ ಇದ್ದೀನಿ.
ರೊಟ್ಟಿ ರೋಲ್ಸ್ ಅಂದ್ರೆ ಏನ್ ರೊಟ್ಟಿ?
ರೊಟ್ಟಿ ರೋಲ್, ಜೋಳದ ರೊಟ್ಟಿ.
ಓ, ಜೋಳದ ರೊಟ್ಟಿಲಿ ರೋಲ್ಸ್ ಮಾಡ್ತಾ ಇದ್ದೀರಾ?
ಹಾಂ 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 ಹಾಂ.
ಹಾ, ವೆರಿ ನೈಸ್. ಓಕೆ, ಹಾ, ಇಂಟ್ರೆಸ್ಟಿಂಗ್. ಓಕೆ, ಏನಕ್ಕೆ ಅಂದ್ರೆ ವೈ ಜೋಳದ ರೊಟ್ಟಿಲಿ ರೋಲ್ ಮಾಡ್ಬೇಕು ಅಂತ?
ಅಂದ್ರೆ ಮಕ್ಕಳಿಗೆ ಸ್ವಲ್ಪ ರೊಟ್ಟಿ ಪಲ್ಯ ಅಂತಂದ್ರೆ ಅವ್ರಿಗೆ ಸ್ವಲ್ಪ ತಿನ್ಲಿಕ್ಕೆ ವಲ್ಲ ಅಂತ ತರ ಇದ್ ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್. ರೊಟ್ಟಿ ಪಲ್ಯನಾ ಅನ್ನೋ ತರ.
ಹಾ ಹಾ, ಆ ತರ.
ಹಾ,
ಅದಕ್ಕೆ ಅದರಲ್ಲೇ ಸ್ವಲ್ಪ ಡಿಫ್ರೆನ್ಸ್ ಮಾಡ್ಕೊಟ್ರೆ ತಿಂತಾರೆ ಅಂತ.
ಕರೆಕ್ಟ್ ಕರೆಕ್ಟ್. ಮಕ್ಳಿಗಂತೂ ತುಂಬಾ ಮ್ಯಾಟರ್ ಆಗುತ್ತೆ. ಯಾಕಂದ್ರೆ ನಾವ್ ಏನ್ ಮಾಡೋದನ್ನೇ ಮಾಡಿ ಸ್ವಲ್ಪ ವೆರೈಟಿಯಾಗಿ ಮಾಡ್ಕೊಟ್ಬಿಟ್ರೆ ಅದವ್ರಿಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸುತ್ತೆ.
ಹೌದು. ಹಾಂ,
ಸೊ ಹೆಚ್ಚು ಇನ್ನು ಇಲ್ಲಿ ರಿವೀಲ್ ಮಾಡೋದಿಲ್ಲ. ರೊಟ್ಟಿ ರೋಲ್ಸ್ ಹೇಗ್ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲದನ್ನು ನಾವು ಇವ್ರ ಅಡಿಗೆ ಮನೆಗೆ ಹೋಗಿ ತಿಳ್ಕೊಳ್ಳೋಣ. ಓಕೆ, ಬನ್ನಿ ನಮ್ ಜೊತೆ.
ಓಕೆ ಓಕೆ.
ಓಕೆ, ಸೊ ಈಗ ರೊಟ್ಟಿ ರೋಲ್ಸ್ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಳ್ಳೋಣ. ಹೇಳಿ ಸವಿತಾ ಅವ್ರೆ, ಏನೇನು ಅಂತ.
ಇದು ಹೆಸರು ಕಾಳು ರಾತ್ರಿನೇ ನೆನ್ಸಿಟ್ಟಿರೋದು ಕಾಳು.
ಓಕೆ, ಹಾ,
ಇದು ಮೆಂತ್ಯ ಸೊಪ್ಪು, ಆನಿಯನ್ ಸೊಪ್ಪು, ಮತ್ತೆ ಸ್ಪ್ರಿಂಗ್ ಆನಿಯನ್ನು, chilli, green chilli, ಕೊತ್ತಂಬರಿ, ಜೀರಿಗೆ.
ಸ್ಪ್ರಿಂಗ್ ಆನಿಯನ್ಸ್ ಅಲ್ವಾ? ಹಾ, ಹಾ, ಜೀರಿಗೆ, ಮೊಸರು, ಇದೇನಿದು?
ಇದು ಹುರ್ಗಡ್ಲೆ ಕಡಲೆ ಬೀಜ ಇರುತ್ತಲ್ವಾ, ಅದು ಹುರಿದು ಪುಡಿ ಮಾಡಿರುವಂತ ಇದು ಪೌಡ್ರ್.
ಹಾ, ಚಟ್ನಿ ಪುಡಿ.
ಅಲ್ಲ, ಶೇಂಗಾದು ಚಟ್ನಿ ಪುಡಿ. ಶೇಂಗಾ ಚಟ್ನಿ ಪುಡಿ.
ಹಾ, ಶೇಂಗಾ ಚಟ್ನಿ ಪುಡಿನ ಅಥವಾ ಬರೀ ಶೇಂಗಾ ಪುಡಿನ?
ಶೇಂಗಾ ಪುಡಿ.
ಶೇಂಗಾ ಪುಡಿ, ಓಕೆ ಸರಿ.
ಹಾ ಹಾ.
ಹಾ, ಜೀರಿಗೆ, ಇದು ಕರ್ಬೇವಿನ ಸೊಪ್ಪು, ಉಪ್ಪು,
ಉಪ್ಪು, ಮತ್ತೆ ಇದಕ್ಕೆ ರೊಟ್ಟಿ ಮಾಡೋದಕ್ಕೆ ಹಿಟ್ಟು, ಜೋಳದ ಹಿಟ್ಟು.
ಜೋಳದ ಹಿಟ್ಟು.
ಹಾ.
ಜೋಳದ ಹಿಟ್ಟು ಇಲ್ಲಿಂದ ಊರಿಂದ, ಸಾಮಾನ್ಯವಾಗಿ ಊರಿಂದ ತಗೊಂಬರೋದು.
ಊರಿಗೆ ಹೋದ್ರೆ ಅಲ್ಲಿಂದ ತಂದಿರೋದು, ಇಲ್ಲಿದ್ರೆ ಇಲ್ಲೇ ಸಿಗುತ್ತೆ ಜೋಳ, ಅದನ್ನ ಮಿಲ್ ಮಾಡಿಸ್ಕೊಂಡು.
ಹ್ಮ್ ಹ್ಮ್ ಜೋಳ ತಗೊಂಡು ನೀವು ಮಿಲ್ ಮಾಡಿಸ್ಕೊಳ್ತೀರಾ? ಯಾಕಂದ್ರೆ ನನಗೆ ನಾನ್ ಕೇಳಿರೋದು ಸಾಮಾನ್ಯ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿದು ಅಂದ್ರೆ ಜಿಗಿ ಬರಲ್ಲ ಅಂತಾರೆ.
ಜೋಳ ತಗೊಂಡ್ ಮಿಲ್. ಅಂದ್ರೆ ಸ್ವಲ್ಪ ಚೆನ್ನಾಗಿ ಮಾಡ್ಲಿಕ್ ಬರ್ತಾ ಇದ್ರೆ ಪರವಾಗಿಲ್ಲ, ಮಾಡ್ಬೋದು.
ಹೆಂಗೆ ಕರೆಕ್ಟ್ ಆಗಿ ಹೇಳಿದ್ರು ನೋಡಿ, ಅಂದ್ರೆ ಚೆನ್ನಾಗ್ ಮಾಡ್ಬೇಕು, ಅವಾಗ ಬರುತ್ತೆ ಅಂದ್ರು.
ಹ್ಮ್.
ಓಕೆ ಸವಿತಾ ಅವರೇ, ಫಸ್ಟ್ ಏನ್ ಮಾಡ್ಕೊಳ್ತಿದ್ರಿ ಈಗ?
ಈಗ ಫಸ್ಟ್ ಕಾಳನ್ನು ವಿಸಲ್ ಮಾಡ್ಕೊಳ್ಳೋಣ.
ಕಾಳು ಬೇಯಿಸ್ಕೊಳ್ತೀರಾ. ಓಕೆ, ಇದು ನೆನ್ಸಿಟ್ಟಿರುವಂತ ಕಾಳಲ್ವಾ?
ಹಾ ಹಾ ಹಾ, ರಾತ್ರಿನೇ ನೆನ್ಸಿಟ್ಟಿರೋದು.
ಓಕೆ, ಇದು ಕಾಳು ನಿಮಗೆ ನಾನು ಕ್ವಾಂಟಿಟಿ ಏನಕ್ಕೆ ಹೇಳ್ತಿಲ್ಲ ಅಂದ್ರೆ, ನಮಗೆ ಪಲ್ಯ ಎಷ್ಟು ಬೇಕೋ ಅದನ್ನ ನೋಡ್ಕೊಂಡ್ ಮಾಡ್ಕೋಬಹುದಲ್ವಾ?
ಹಾ ಹಾ
ಇವಾಗ ಅಂದಾಜು ನಿಮ್ಗೆ ಅಲ್ಲೊಂದು 3 ಕಪ್ ಅಷ್ಟಿದ್ಯಾ?
ಹಾ, ಇದೆ, 3 ಕಪ್ ಅಷ್ಟಿದೆ.
3 ಕಪ್ ಅಷ್ಟು ಕಾಳು, ಅದಕ್ಕೆ ಒಂದು ಎಷ್ಟು ಹಸಿಮೆಣಸಿನ್ಕಾಯಿ ಹಾಕ್ತೀರಾ
ಹಾ, ಅದೇ ನಮ್ಗೆ ಸ್ವಲ್ಪ ನಮ್ಗೆ ಎಷ್ಟು ಖಾರ ಬೇಕು, ಮೀಡಿಯಂ ಖಾರ ಮಾಡ್ತಾ ಇದ್ದೀನಿ ನಾನು, ಅದನ್ನ ನೋಡ್ಕೊಂಡು ನಿಮ್ಗೆ ಖಾರ ಜಾಸ್ತಿ ಬೇಕಿದ್ರೆ ಖಾರ ಜಾಸ್ತಿ ಮಾಡ್ಕೋಬಹುದು.
ಅದನ್ನ ನೋಡ್ಕೊಂಡು. ಓಕೆ, ಸೊ ಈಗ ಫಸ್ಟ್ ನಾವು ಹೆಸರು ಕಾಳನ್ನ ಬೇಕಿಟ್ಕೊಂಡ್ಬಿಡೋಣ. ಓಕೆ, ಉಪ್ಪು ಹಾಕ್ತೀರಾ ಇಲ್ವಾ?
ಇಲ್ಲ, ಆಮೇಲೆ.
ಓಕೆ, ಏನೂ ಇಲ್ಲ, ಬರೀ ಕಾಳು ನೀರು ಹಾಕ್ಬೇಕು.
ಕಾಳು ನೀರ್ ಹಾಕಿ ಒಂದ್ ವಿಸಲ್ ಆದ್ರೆ ಸಾಕು.
ಓಕೆ, ಒಂದ್ ಸಾಕ?
ಒಂದ್ ನೆನ್ಸಿರೋದಲ್ವಾ, ಇಲ್ಲಿದ್ರೆ ತುಂಬಾ ಮೆತ್ತಗಾಗ್ಬಿಡುತ್ತೆ ಅದು.
ನೆನ್ಸಿರೋದಲ್ವಾ? ಹೌದು, ಆಮೇಲೆ ರೋಲ್ ಮಾಡಕ್ಕೆ ಅಂದ್ರೂ ತುಂಬಾ ಕಷ್ಟ ಆಗ್ಬೋದಲ್ವಾ ನಿಮ್ಗೆ?
ಹಾ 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 ಹಾ.
ಹಾ, ಓಕೆ, ಈ ಕಡೆ ಹೆಸರು ಕಾಳು ಕೂಗ್ಕೊಳ್ಳೋ ಅಷ್ಟ್ರೊಳಗೆ ನಾವು ಬೇರೆ ಏನಾದ್ರು ಮಾಡ್ಕೋಬೋದಾ?
ನನಗೆ ಸೊಪ್ಪು ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳೋಣ.
ಓಕೆ, ಹಿಟ್ಟು ಕಲ್ಸೋದು ಪರವಾಗಿಲ್ಲ, ಆಮೇಲೆ ಮಾಡೋಣ.
ಹಿಟ್ಟು ಮೊದ್ಲೇ ಕಲ್ಸ್ಕೊಂಡ್ರೆ ತಟ್ಲಿಕ್ಕೆ ಆಗಲ್ಲ ಅದು.
ಓ ಓಕೆ ಓಕೆ, ನಾನು ನೆನಿಬೇಕೇನೋ ಹಿಟ್ಟು ಅಂತ ನಿಮಗೆ ಕೇಳ್ತಾ ಇದ್ದೆ ಆಕ್ಚುಲಿ.
ಇಲ್ಲ ಇಲ್ಲ, ಜಾಸ್ತಿ ನೆನೆಯುವಂಗಿಲ್ಲ, ಸ್ವಲ್ಪ ಬಿಸಿ ನೀರು ಅದ್ರಲ್ಲಿ ಹಾಕಿ ಒಂದ್ 5 ನಿಮಿಷ ಇದ್ರೆ ಸಾಕು ಅದು.
ಹ್ಮ್ ಹ್ಮ್ ಹೌದಾ?
ಹಾ, ಅಷ್ಟೇ.
ಓಕೆ ಓಕೆ, ಸರಿ, ಸೊಪ್ಪು ಹೆಚ್ಕೊಳ್ಳೋಣ ಹಾಗಿದ್ರೆ.
ಇಲ್ಲಿದು ಗಾರ್ನಿಷ್ ತರ ಮಾಡಿ ರೋಲ್ ಮಾಡ್ಕೋಬಹುದು.
ಓ ಹಾ ಹಾ ಹಾ, ಓಕೆ. ನೀವಿನ್ ಏನೇನ್ ಪಲ್ಯ ಹಾಕ್ತಿರ್ತೀರಾ ರೋಲ್ ಮಾಡುವಾಗ?
ಈ ಎನಿ ಪಲ್ಯ ಮನೆಯಲ್ಲಿ ಯಾವ್ದು ತಿನ್ನಲ್ವಾ, ತಿಂದ್ರೆ ಡೈರೆಕ್ಟ್ ಆಗಿ ತಿನ್ನಲ್ಲ ಅನ್ನೋ ಟೈಮಲ್ಲಿ ಈ ತರ ರೋಲ್ ಮಾಡಿ ಕೊಟ್ರೆ ಅಷ್ಟೇ, ತಿಂತಾರೆ ಅಂತ.
ಅಷ್ಟೇ, ಆಟೋಮೆಟಿಕ್ ಆಗಿ ಇಳಿಯುತ್ತೆ. ಕರೆಕ್ಟ್, ಎಕ್ಸಾಕ್ಟ್ ಆಗಿ.
ಹ್ಮ್ ಹ್ಮ್
ನಮ್ಮನೇಲೂ ಕೆಲವೊಂದೆಲ್ಲ ಆ ತರ ಮಾಡ್ತಿರ್ತೀನಿ ನಾನು, ಪಡ್ಡು ಹೈಡ್ ಮಾಡ್ತಿರ್ತೀನಿ ಅದ್ರ ಜಾಸ್ತಿ ನಾನು.
ಹ್ಮ್ ಹಾ ಹ್ಮ್
ಬಟ್ ಇದು ಅಂದ್ರೆ ಸಿಕ್ಕಾಪಟ್ಟೆ ಹೆಲ್ದಿ ಅಲ್ವಾ ಜೋಳದ ರೊಟ್ಟಿ ಮತ್ತೆ ಕಾಳು ಪಲ್ಯ ಎಲ್ಲ.
ಹಾ, ಹೌದು.
ಸೊ ರೋಲ್ ಮಾಡೋದು is a very good idea. Spring onion actually ನನಗೆ ಕಾಣಿಸಿಲ್ಲ ಜಾಸ್ತಿ, ಸೊ ಇಲ್ಲ ನಿಮಗೆ ಸಿಕ್ಕಿದೆ, ಪರವಾಗಿಲ್ಲ.
ನಾನು ನೈಟ್ ಹೋದ್ರೆ ಸೊಪ್ಪು ಅದು ಆಕ್ಚುಲಿ ಅಂತಂದ್ರೆ ಈಗ ಈ ರೋಲ್ಗೆ
ಹ್ಮ್
ಏನು ಮುಲ್ಲಂಗಿ ಬರುತ್ತಲ್ವಾ, ಮುಲ್ಲಂಗಿ ಸೊಪ್ಪು ಹಾಕಿದ್ರೆ ಇನ್ನೂ ಚೆನ್ನಾಗಾಗುತ್ತೆ.
ಹೌದಾ?
ನನ್ಗೆ ಅದು ಸಿಗ್ಲಿಲ್ಲ, ಹಂಗಾಗಿ ನಾನು ಮೆಂತ್ಯ ಸೊಪ್ಪನ್ನು ತಗೊಂಡ್ ಬಂದೆ.
ಓ, ಮುಲ್ಲಂಗಿ ಸೊಪ್ಪು, ವೆರಿ ನೈಸ್.
ಹಾ ಹಾ ಹಾ
ಆಕ್ಚುಲಿ ನನಗೆ ಮುಲ್ಲಂಗಿ ಸೊಪ್ಪಲ್ಲಿ ನಾನು ಒಂದ್ಸಲ ಮುಲ್ಲಂಗಿ ತಗೊಂಡಾಗ ಸೊಪ್ಪು ತುಂಬಾ ಚೆನ್ನಾಗಿತ್ತಾಯ್ತಾ. ಅವ್ರಿಗೆ ಕೊಡಕ್ಕೂ ಮನ್ಸಿಲ್ಲ ಅದನ್ನ. ಮನೆಗೆ ತಗೊಂಡ್ರೆ ನನ್ಗೆ ಏನ್ ಮಾಡ್ಬೇಕು ಅಂತಾನು ಗೊತ್ತಿರ್ಲಿಲ್ಲ. ಸೊ ಅದನ್ನ ಈ ತರ ಮಾಡಿದ್ರೆ ಚೆನ್ನಾಗತ್ತಾ?
ಹಾ, ಈ ತರ ಮಾಡಿ ತಿಂದ್ರೆ ತುಂಬಾ ಒಳ್ಳೇದು.
ಓಹೋ, ವೆರಿ ನೈಸ್.
ಆಮೇಲೆ ಮೇನ್ ಅಂತಂದ್ರೆ ಮಕ್ಳಿಗೆ ಕಾಳು ಪಲ್ಯ ಅಂತಂದ್ರೆ ಇಷ್ಟ ಆಗಲ್ಲ, ಪ್ರೋಟೀನ್ ಇರುತ್ತೆ ಅದ್ರಲ್ಲಿ.
ಹಾ, ಹೌದು.
ಹಿಂಗಾಗಿ ನಾನು ಈ ತರ ಮಾಡ್ಬೇಕಂತ. ಹ್ಮ್ ಹ್ಮ್
ಓ ಸೂಪರ್. ಅಂಡ್ ಮುಲ್ಲಂಗಿ ಸೊಪ್ಪು I think kidney ಸ್ಟೋನ್ಸ್ಗೆ ಒಳ್ಳೇದು ಅಂತ ಹೇಳ್ತಿರ್ತಾರಲ್ವಾ?
ಹಾ ಹಾ, ಒಳ್ಳೇದು ಅಂತ ಇದ್ದಾರೆ. ಹ್ಮ್
ಸೊ ಮುಲ್ಲಂಗಿ ಸೊಪ್ಪು ಈ ಸಲ ಸಿಕ್ಕಿದ್ರೆ ನಿಮ್ಗೆ ನೋಡಿ ಹಸಿದೆ ಸ್ಯಾಲೆಡ್ ಮಾಡ್ಕೊಂಡು ತಿನ್ಬಹುದು ಅಂತೆ. ಟ್ರೈ ಮಾಡಿ ನೋಡಿ ಆಯ್ತಾ. ನಾನು ಒಂದ್ಸಲ ಟ್ರೈ ಮಾಡ್ತೀನಿ, ಸಾಧ್ಯ ಆಯ್ತು ಅಂದ್ರೆ ಆ ರೆಸಿಪಿ ನಿಮಗೆ ತೋರಿಸ್ತೀನಿ. ಚೆನ್ನಾಗ್ ಬಂದ್ ಫಸ್ಟ್ ನಾನು ಟ್ರೈ ಮಾಡಿ ನೋಡ್ತೀನಿ, ಚೆನ್ನಾಗ್ ಬಂದ್ರೆ ಆಮೇಲೆ ಮಾಡ್ಬಿಟ್ಟು ನಿಮ್ಗೆ ರೆಸಿಪಿ ತೋರಿಸ್ತೀನಿ, ಓಕೆನಾ? ಓ, ಈರುಳ್ಳಿನ ಸಪ್ರೇಟ್ ಆಗಿ ಹೆಚ್ಕೊಳ್ತಾ ಇದ್ದೀರಾ?
ಹಾ, ಇದು ಮುಂದೆ ಹಿಂದೆ ಮುಂದೆ ಬಂದಿರುತ್ತಲ್ವಾ, ಅದು ಸಪ್ರೇಟ್ ಆಗಿ ಹೆಚ್ಕೊಂಡ್ರೆ ಸ್ವಲ್ಪ ಗ್ರೀನ್ ವೈಟ್ ಕಾಂಬಿನೇಷನ್ ಚೆನ್ನಾಗಾಗುತ್ತೆ ಅಂತ.
ಓ nice nice nice, correct.
ಹಾ, separate ಆಗಿ ಹೆಚ್ಚ್ತಾ ಇದೆ.
Presenting is also very important ಅಂತ. ಸೊ ಈಗ ಇದು ಹೆಚ್ಚಿಟ್ಕೊಂಡಿದ್ದಾಯ್ತಲ್ವಾ, ನೆಕ್ಸ್ಟ್ ಏನ್ ಮಾಡ್ತೀರಾ?
ಹಾ, ಈಗ ನಾನು ಮಿಕ್ಸಿಗೆ ಹಾಕ್ಬೇಕಾಗುತ್ತೆ. ಚಿಲ್ಲಿ ಮತ್ತು ಕೊತ್ತಂಬರಿ, ಜೀರಿಗೆ, ಅದು ಮಿಕ್ಸಿಗೆ.
ಮೂರೇ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಮೂರನ್ನು ಅಂದ್ರೆ ಡ್ರೈ ಗ್ರೈಂಡ್ ಮಾಡಿ, ಕರ್ಬೇವಿನ ಸೊಪ್ಪು.
ಹಾ, ಮೂರೇ. ಆಮೇಲೆ ಕರಿಬೇವು, ಸ್ವಲ್ಪ ಕರಿಬೇವು ಸ್ವಲ್ಪ.
ಓಕೆ, ಎಲ್ಲ ನೀರ್ ಸೇರಿಸದೆ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಳ್ತೀರಾ?
ಹಾ ಹಾ ಹಾ.
ಓಕೆ, ಮಾಡ್ಕೊಳ್ಳೋಣ.
ಈಗ ನಮಗೆ ಎಷ್ಟು ಬೇಕಾಗಿರೋದು ಅಷ್ಟು, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಮೆಣಸಿನ್ಕಾಯಿನ ಹಾಕೋಣ, ಗ್ರೀನ್ ಚಿಲ್ಲಿ.
ಸೊ ನೀವೀಗ ಮೀಡಿಯಂ ಖಾರ ಮಾಡ್ತಾ ಇದ್ದೀರಲ್ವಾ?
ಹಾ, ಮೀಡಿಯಂ ಖಾರ ಮಾಡ್ತಾ ಇದ್ದೀನಿ.
ಒಂದು 7ರಿಂದ 8 ಹಸಿಮೆಣಸಿನ್ಕಾಯ.
ಹಾ, ಅಷ್ಟು ಸಾಕು. ಈಗ ಸ್ವಲ್ಪ ಜೀರಿಗೆ.
ಒಂದು ಅರ್ಧ ಟೀ ಸ್ಪೂನ್ ಅಷ್ಟಾ?
ಹಾ, ಅಷ್ಟು.
ಹಾಂ.
ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ.
ಹಾಂ, ಉಪ್ಪೇನು ಸೇರಿಸೋದು ಬೇಡವಾ ಇದಕ್ಕೆ?
ಉಪ್ಪು ಲಾಸ್ಟಿಗೆ ಪಲ್ಯದಲ್ಲಿ ಮಾಡ್ತೀವಲ್ವ ಆವಾಗ.
ಓಕೆ, ಸರಿ.
ಹಾ, ಈಗ ಆಫ್ ಮಾಡಿಬಿಡೋಣ.
ಸಾಕು, ಒಂದು ಕೂಗಿದ್ರೆ ಸಾಕಲ್ವಾ?
ಹಾ, ಒಂದು ಕುದ್ರೆ ಸಾಕು.
ಇದು ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಪೇಸ್ಟ್ ಮಾಡ್ಕೊಂಡಿದ್ದಾರೆ ಅಂತ. ಈಗ ಜೀರಿಗೆ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಅಷ್ಟೇ ಅಲ್ವಾ?
ಕೊತ್ತಂಬರಿ ಅಷ್ಟೆ.
ನಾಲ್ಕೇ ಇಂಗ್ರೀಡಿಯೆಂಟು.
ಹಾ,
ನೈಸ್. ಈಗ ಹಿಟ್ಟು ಕಲ್ಸ್ಕೊಂಡ್ವಾ?
ಈಗ ಅದು ವಿಸಲ್ ಇಳಿಯೋವರೆಗೂ ನಾನು ಇದು ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ.
ಬಿಸಿನೀರು ಬೇಕಾ ಜೋಳದ?
ಹಾ, ಜೋಳಕ್ಕೆ ಈಗ ಬಿಸಿನೀರು ಕಾಯಿಸ್ಲಿಕ್ಕಿಟ್ಟು ರೆಡಿ ಮಾಡ್ಕೊ.
ಹಾಂ, ಓಕೆ.
ನೀರ್ ಹೀಗೆ ಮರಳುತ್ತಾ ಇದ್ರೆ ಸಾಕಾ?
ಹಾ, ಇಷ್ಟು ಸ್ವಲ್ಪ ಕುದಿತಾ ಇರ್ಬೇಕು.
ಹ್ಮ್
ಅವಾಗ ಈ ಹಿಟ್ಟಿಗೆ ಕಲಸಿ ಒಂದ್ ಸ್ವಲ್ಪ ವಾರ್ಮ್ ಆಗೋವರೆಗೂ ಮುಚ್ಚಿಟ್ರೆ ಆಮೇಲೆ ಚೆನ್ನಾಗಿ ನಾದ್ಕೊಂಡ್ರೆ ರೊಟ್ಟಿ ಚೆನ್ನಾಗಿ ಬರುತ್ತೆ ಅಂತ.
ಹ್ಮ್ ನೈಸ್. ಎಷ್ಟಕ್ಕೆ ಎಷ್ಟು ನೀರು?
ಅಂದ್ರೆ ಅಂದಾಜಲ್ಲಿ ನಮಗ್ ಬೇಕಾದ್ರೆ ಆಮೇಲೆ ತಣ್ಣ ನೀರ್ಲಿಂದ ಕಲ್ಸ್ಕೋಬಹುದು.
ಹ್ಮ್ ಹ್ಮ್ ಹೌದಾ, ತಣ್ಣೀರ್ ಆಡ್ ಮಾಡ್ಕೋಬೋದಾ?
ಹಾ, ತಣ್ಣೀರ್ ಆಡ್ ಮಾಡಿ.
ಓಕೆ ಓಕೆ. ಅಂದಾಜು ಅಂದ್ರು ಇವರು ಪಾಪ, ಅಂದ್ರೆ ಇವ್ರಿಗೆ ಮಾಡಿ ಮಾಡಿ ಅಭ್ಯಾಸ ಹೋಗಿದೆಯಲ್ಲ, ಅದಕ್ಕೆ ಅಂದಾಜು.
<laughs>
ನಾವು ಫಸ್ಟ್ ಟೈಮರ್ಸ್ ಅಲ್ವಾ, ಸೊ ಜೋಳದ ರೊಟ್ಟಿ ನಾನು ಇದುವರೆಗೂ ಮಾಡೇ ಇಲ್ಲ.
ಹೌದಾ?
ಸೊ ನಿಮ್ಮನ್ನ ನೋಡಿ ಒಂದ್ ಸ್ವಲ್ಪ ಅದೇನೋ ಸ್ವಲ್ಪ ನೀವು ಮಾಡಬಹುದು ಅಂತ ಹೇಳಿದ್ರಿ ಅಲ್ವಾ, ಸೊ ಮಾಡಬಹುದೇನೋ, ನಾನು ಟ್ರೈ ಮಾಡೋಣ ಅಂತ ಅನ್ಕೊಂಡೆ.
ಇಲ್ಲ, ಮಾಡ್ಬೋದು ಅಂತ ಏನು ಕಷ್ಟದ್ದಲ್ಲ.
ಹ್ಮ್
ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗ್ ಕಷ್ಟ ಆಗುತ್ತೆ, ಆಮೇಲೆ ಆರಾಮಾಗಿ ಬರುತ್ತೆ.
ಅಭ್ಯಾಸ ಆಗತ್ತೆ. ಓಕೆ, ನೋಡೋಣ ಇವತ್ತು ನೀಟಾಗಿ ನೋಡ್ಕೊಂಡು ನಾನು ಒಂದ್ಸಲ ಜೋಳದ ರೊಟ್ಟಿ ಟ್ರೈ ಮಾಡ್ತೀನಿ.
ಹ್ಮ್. ಹಾ.
<laughs> ಸೊ ನಿಮ್ಮ ಹಾಬೀಸ್ ಏನೇನು ಸವಿತಾ ಅವ್ರೆ?
ಅಂದ್ರೆ ಮನೆಯಲ್ಲೇ ಇರೋದು ಅಷ್ಟೇ, ಮನೆಯಲ್ಲೇ ಕೆಲ್ಸ, ಅಡ್ಗೆ.
ಹ್ಮ್ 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 ಟಿವಿ ನೋಡ್ತೀರಾ ಜಾಸ್ತಿ?
ಹ್ಮ್. ಹಾ, ಟಿವಿ ನೋಡ್ತೀನಿ, ಸೀರಿಯಲ್ಸ್ ಎಲ್ಲ ನೋಡ್ತೀನಿ.
ಹಾ, ನೋಡ್ತೀರಾ?
ನೀವು ಎಲ್ಲ ಸೀರಿಯಲ್ಸ್ ನೋಡ್ತಾ ಇದ್ದೆ.
<laughs> Thank you thank you.
ಹಾ. ಹಾ ಹಾ.
ಕುದೀತಾ ಇದೆ ಅನ್ಸುತ್ತೆ.
ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟು ಜೋಳದ ಹಿಟ್ಟನ್ನು ಹಾಕ್ಬೇಕು.
ಹ್ಮ್ ಇದಕ್ಕೆ ಉಪ್ಪು ಹಾಕೊಳ್ತೀರಾ ನೀವು?
ಇಲ್ಲ, ಉಪ್ಪೇನು ಹಾಕಲ್ಲ.
ಹಾಕಲ್ವಾ?
ಹಾಕಲ್ಲ ಹಾಕಲ್ಲ.
Okay okay.
ಹ್ಮ್. ಈಗ ನೀರ್ ಕುದಿಯೋ ನೀರನ್ನ ಆಫ್ ಮಾಡಿ ಇದಕ್ಕೆ ಸೇರಿಸ್ಬಿಡೋದು.
ಹ್ಮ್ ಓ, ಬಿಸಿ ಬಿಸಿ ನೀರ್ನ ಚೂರು ಕಡಿಮೆ ಹಾಕಿದ್ರೇನೆ ಬೆಟರು ಅಂತೀರಲ್ವಾ?
ಹಾ. ಹಾ, ಕಡಿಮೆ ಹಾಕಿದ್ರೆ ಬೆಟರ್.
ಹ್ಮ್
ಇದನ್ನ ಚೆನ್ನಾಗಿ
ಹ್ಮ್
ಸ್ವಲ್ಪ ಕೇರ್ಫುಲ್ ಆಗಿ ಇಲ್ಲಿದ್ರೆ ಬಂದ್ಬಿಡುತ್ತೆ ಹೊರಗಡೆ ನೀರು.
ಹೌದು ಹೌದು. ಹಾ,
ಹಾ.
ಬಿಸಿ ಬಿಸಿ ಆಗಿರೋದ್ರಿಂದ ಸಡನ್ ಆಗಿ ಕೈಯಲ್ಲೂ ಏನು ಮಾಡೋಕ್ಕಾಗಲ್ಲ ನಾವು.
ಹಾ, ಮಾಡ್ಲಿಕ್ಕಾಗಲ್ಲ.
ಹ್ಮ್
ಒಂದ್ 5 ನಿಮಿಷ ಅಷ್ಟೇ ಇದು ಮುಚ್ಚಿಟ್ರೆ ಜಿಗಿ ಬರುತ್ತೆ ಅಂತ.
ಹ್ಮ್
ಹಾ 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 ಹಾ, ಜಿಗಿ ಬಂದ್ರೆ ತಟ್ಟುವಾಗ ಕಟ್ ಆಗೋದಿಲ್ಲ.
ಓ, ಇದೊಂದು ಟೆಕ್ನಿಕ್, ಟ್ರಿಕ್ ಇದು. ನೈಸ್ ನೈಸ್, ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಈ ಟ್ರಿಕ್ ಅನ್ನ.
ಹ್ಮ್.
ಜೋಳದ ಹಿಟ್ಟನ್ನ ಫುಲ್ ಹಿಂಗ್ ಮಾಡಿ ನಾವು ಹೇಗೆ ಅನ್ನಕ್ಕೆ ಸಾರಿಗೆ ಮಧ್ಯದಲ್ಲಿ ಮಾಡ್ಕೊಳ್ತೀವಿ ಗೊತ್ತಾ, ನಾವು ಆಕ್ಚುಲಿ ಸಣ್ಣ ಮಕ್ಳಿಂದ ಬಾವಿ ತೊಡೋದು ಅಂತೀವಿ ಅದನ್ನ.
ಹಾ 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 ಹಾ.
ಸೊ ಹಂಗೆ ಮಧ್ಯದಲ್ಲಿ ಗ್ಯಾಪ್ ಮಾಡ್ಕೊಂಡು ಬಿಸಿ ಬಿಸಿ ನೀರ್ನ ಹಾಕೊಂಡು ಸ್ಲೋ ಆಗಿ ನೋಡಿ, ನೀರ್ ಆಚೆ ಬರ್ದೇ ಇರೋ ಹಾಗೆ ನೀಟಾಗಿ ಕವರ್ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ.
ಹ್ಮ್.
ಸೊ ಹಿಂಗ್ ಮಾಡೋದ್ರಿಂದ ಜಿಗಿ ಬರುತ್ತೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಿರೋದು ಇವ್ರು.
ಹ್ಮ್.
ಅಂದ್ರೆ ಜೋಳದ ಹಿಟ್ಟು ನೀವು ಊರಿಂದ ಖಾಲಿ ಆಗೋಗಿದೆ ಅಂತ ಹೇಳಿದ್ರೆ ಇಲ್ಲಿಂದ ತಂದಿದ್ರೆ ಈ ಟೆಕ್ನಿಕ್ ಯೂಸ್ ಮಾಡಬಹುದು.
ಹಾ, ಈ ತರ ಮಾಡ್ಕೋ. ಹಾ.
ಹಾ, ಅವಾಗ ಸಖತ್ತಾಗಿ ಬರುತ್ತಂತ.
ಹ್ಮ್.
ನೈಸ್. ನಿಮ್ಮ 4 ಜನ ಸಿಸ್ಟರ್ಸ್ ಅಂತ ಹೇಳಿದ್ರೆ ನೀವೆಲ್ಲರೂ ಎಲ್ಲಿದ್ದಾರೆ ಇವಾಗ?
ಹ್ಮ್. ಎಲ್ಲರೂ ಗುಲ್ಬರ್ಗದಲ್ಲೇ ಇರೋದು.
ಹಾ ಹಾ,
ತಮ್ಮ ಒಬ್ಬವನಿದ್ದಾನೆ, ಅವನು ಇಲ್ಲೇ ರಾಮಾಂಜನೇಯ ಲೇಔಟ್ ಅಲ್ಲಿ ಇದ್ದಾನೆ.
ಮನೆ ಹತ್ರವಾಗೆ.
ಮನೆ ಹತ್ರ.
ಹಾ, ನೈಸ್ ನೈಸ್.
ಅಮ್ಮ, ಅಪ್ಪ, ತಮ್ಮ, ತಮ್ಮನ ಹೆಂಡತಿ, ಮಗಳು ಎಲ್ಲ ಅಲ್ಲೇ ಹತ್ರದಲ್ಲೇ.
ಹ್ಮ್ ಓ ಗುಡ್.
ಹ್ಮ್.
ಅದಕ್ಕೆ ಅಲ್ಲಿ ಹೇಳ್ತಾರೆ ನೋಡಿ, ಮುಖದಲ್ಲಿ ನೋಡಿ ಆನಂದ ನೋಡಿ, ಅಮ್ಮ ಹತ್ರದಲ್ಲಿದ್ದಾರೆ ಅಂತ.
<laughs> ಹ್ಮ್ ಹ್ಮ್.
ಸೊ ಸಾಕ ಎಷ್ಟು ಇದಾದ್ರೆ ಅದು?
ಹಾ, ಸಾಕು ಸಾಕು.
ಹಾ, ಕಲ್ಸ್ಕೊಳ್ಳೋದು.
ಈಗ ಫಸ್ಟ್ ಕಲ್ಸ್ಕೊಳ್ಳೋದೇನು ಬೇಡ.
ಓಕೆ.
ಫಸ್ಟ್ ಇದು ವಿಸಲ್ ಆಗಿದ್ರೆ ಇದು ಪಲ್ಯ ರೆಡಿ ಮಾಡ್ಕೊಳ್ಬೇಕಾಗುತ್ತೆ.
ಹ್ಮ್ ಅಲ್ಲಿ ತನಕ ಅದು ಹಂಗೆ ಇರ್ಬೋದು.
ಹಾ, ಅದು ಅಷ್ಟೇ ಇರ್ಬೋದು.
ಓ ಸೂಪರ್. ಓಕೆ.
ಹಾ, ಅದೇ ಅಷ್ಟೇ ಇದ್ರೆ ಈ ಪಲ್ಯ ಇದು ವಿಸಲ್ ಆಗಿತ್ತಂದ್ರೆ
ಹ್ಮ್ ಹ್ಮ್ ಕುಕ್ಕರ್ ಆರ್ಬೇಕು.
ಹಾ, ಕುಕ್ಕರ್ ಆರಿದ್ರಿಂದ ಅದು ಪಲ್ಯ ರೆಡಿ ಮಾಡ್ಕೊಂಡಿಂದ ರೊಟ್ಟಿ
ಆಮೇಲೆ ರೊಟ್ಟಿ ಮಾಡ್ತೀರಾ? ಓ, ರೊಟ್ಟಿ ಬಡಿಯೋದು ಅಲ್ವಾ?
ಹಾ, ತಟ್ಟೋದು.
ತಟ್ಟೋದ? ಈಗ ಒಗ್ಗರಣೆ ಹಾಕೊಳ್ತಾ ಇದ್ದೀರಾ?
ಈಗ ಒಗ್ಗರಣೆ ಹಾಕೊಳ್ಳೋಣ.
ಸೊ ಒಗ್ಗರಣೆಗೆ ಏನೇನ್ ಹಾಕೊಳ್ತಾ ಇದ್ದೀರಾ?
ಇದು ಸ್ವಲ್ಪ ಬಿಸಿ ಆದ ನಂತರ ಎಣ್ಣೆ ಮತ್ತು ಸಾಸಿವೆ, ಜೀರಿಗೆ, ಕರಿಬೇವು ಅಷ್ಟೇ.
ಅಷ್ಟೇನಾ?
ಹಾ, ಅಷ್ಟೇ.
ಓ ನೈಸ್. ಉದ್ದಿನ ಬೇಳೆ, ಕಡಲೆಬೇಳೆ, ಈರುಳ್ಳಿ ಏನೂ ಇಲ್ಲ.
ಅದು ಏನು ಬೇಕು? ಅದೇನು ಬೇಕು.
ಸೂಪರ್ ಸಿಂಪಲ್ ಪಲ್ಯ ಅದು, ಸೂಪರ್, ಬೇಗ ಆಗೋಗುತ್ತೆ.
ಹಾ, ಇಲ್ಲಿ ಕೆಲವೊಬ್ರು ಸೊಪ್ಪುನು ಫ್ರೈ ಮಾಡಿ ಹಾಕೋಬಹುದು. ನಾನು ಹಾಕ್ತಾ ಇದ್ದೀನಲ್ವಾ, ಹಿಂಗಾಗಿ
ಸೊಪ್ಪು ಹಸಿದ್ ಹಾಕ್ತಾ ಇದೀರಲ್ಲ? ಸೊಪ್ಪು ಮತ್ತೆ ಸ್ಪ್ರಿಂಗ್ ಆನಿಯನ್ ಎಲ್ಲ ಯೂಸ್ ಮಾಡ್ತಿರೋದ್ರಿಂದ
ಹಿಂಗಾಗಿ ಬರೀ ಕಾಳಿಂದಷ್ಟೇ ಒಗ್ಗರಣೆ ಹಾಕ್ತಾ ಇದ್ದೀನಿ.
ನೈಸ್. ಹಿಂಗ್ ಹಾಕ್ತೀರಾ? ಇಲ್ಲ.
ಹಿಂಗೇನ್ ಬೇಕಿಲ್ಲ. ಈರುಳ್ಳಿ ಸಲುವಾಗಿ ಹಿಂಗ್ ಹಾಕಿದ್ರೆ ಅದಕ್ಕೆ ಸ್ಮೆಲ್
ಕರೆಕ್ಟ್, ಹೊಡೆಯುತ್ತೆ.
ಹಾ.
ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ.
ಸ್ವಲ್ಪ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ರೂಪ ಅವರೇ, ನಮ್ದು ಊರಿನ ಸ್ಪೆಷಲ್ ಅಂದ್ರೆ ಸುರಪುರ ಅಂತ ನಮ್ಮ ಊರಿಗೆ ತಾಲೂಕು ಸುರಪುರ. ಅಲ್ಲಿ ಅಂದ್ರೆ ದೊರೆಯರ ನಾಡು ಅಂತ ಹೆಸರು ಅದು.
ಓ ಹೌದಾ?
ಹಾ.
ದೊರೆಯರ ನಾಡು, ವೆರಿ ನೈಸ್.
ಹಾ, ಸುರಪುರ.
ಸುರಪುರ, ಸುರಪುರ ನೈಸ್. ರಾಜರ ಊರು ಅಂತ ಕರೆಯೋದಾ?
ಹಾ, ರಾಜರ ನಾಡು ಅಂತ.
ನಾಡು.
ಹಾ,
ನೈಸ್. ಯಾವ ಪ್ಯಾಲೇಸ್ ಇರೋದು?
ಅದೇ ಅರಮನೆ ಅಂತ ಹೇಳ್ತಾರೆ, ಸುರಪುರ ಅರಮನೆ ಅಂತ.
ಸುರಪುರ ಅರಮನೆ.
ಅರಮನೆ.
ಓ ಗುಡ್. ಚೆನ್ನಾಗಾಗಿದೆ ಕಾಳಲ್ಲ? ಸ್ವಲ್ಪ ಜಾಸ್ತಿ ಆಯ್ತಾ ನಿಮಗೆ?
ಚೆನ್ನಾಗಿದೆ ಚೆನ್ನಾಗಿದೆ. ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕಾಗತ್ತೆ.
ಹಾ, ಚೂರು ಅರಿಶಿನ.
ಚೂರು ಅರಿಶಿನ.
ಹ್ಮ್ ಹ್ಮ್ ಅದೇ ಈಗ ಇದು ಹಸಿ ಖಾರ ಅಂತ.
ಹಾ, ಹಸಿ ಖಾರ ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು, ಘಾಟ ಕಡಿಮೆ ಆಗುತ್ತೆ.
ಓಕೆ.
ಹಾ,
ಸೊ ನಿಮ್ಮ ಮಗನ್ಗೆ ನೀವು ಮಾಡೋ ಅಡುಗೆಗಳಲ್ಲಿ ಯಾವ್ದು ತುಂಬಾ ಇಷ್ಟ?
ಅವನಿಗೆ ಜೋಳದ ಬಕ್ರಿ ಇಷ್ಟ, ಆದ್ರೆ ಬಿಸಿ ಇರುವಾಗ್ಲೇ ತಿಂತಾನೆ, ತಣ್ಣಗಾದ್ಮೇಲೆ ಬೇಡ ಅಂತ.
ಹ್ಮ್ ಹ್ಮ್ ಓ ಹಾಗೆ.
ಹಾ ಹಾ, ಅಂದ್ರೆ ಅವರು ಯಾವಾಗ ಊಟ ಮಾಡ್ತೀನಿ ಅಂದಾಗ ಅವಾಗೆ ಬಿಸಿ ಮಾಡಿ ಕೊಟ್ಬಿಡ್ತೀನಿ.
ಓ, ಬಟ್ ಪ್ರತಿ ಸಲ ಬಿಸಿ ಬಿಸಿಯಾಗೆ ಮಾಡ್ಕೊಡಕ್ ಆಗಲ್ಲ ಅಲ್ವಾ? ಹ್ಮ್
ಡೈಲಿ ಅಮ್ಮ ಅವರು ತಿಂತಾನೆ, ಹಂಗ ಇಷ್ಟಪಟ್ಟು ತಿಂತಾನೆ, ಆದ್ರೆ ಬಿಸಿ ಇದ್ರೆ ನಾ ತಿಂತೀನಿ ಅಂತ.
ಹ್ಮ್
ಹಾ
ಹಾ, ಈ ತರ ರೋಲ್ ಮಾಡಿದಾಗ ಅದು ಡಿಮ್ಯಾಂಡ್ ಮಾಡಲ್ಲ ಅನ್ಸುತ್ತಲ್ವಾ?
ಹಾ, ಅದೇನಿಲ್ಲ. ಹಾ, ಅದು ಸ್ವಲ್ಪ ತಣ್ಣಗಿದ್ರು ನಡೆಯುತ್ತೆ.
ಕರೆಕ್ಟ್.
ಹಾ, ಯಾಕಂದ್ರೆ ಬಿಸಿ ಇದ್ರೆ ಅವಾಗ ಇದು ರೋಲ್ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್ ಕಷ್ಟ ಆಗತ್ತೆ. ಹೌದು. ಹ್ಮ್
ಅಂದ್ರೆ ತಣ್ಣಂದು ಬಿಸಿದು ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಆಗುತ್ತೆ, ಬಿಸಿದೇ ಚೆನ್ನಾಗಾಗುತ್ತೆ.
ಹ್ಮ್
ಹ್ಮ್ ಹ್ಮ್
ಹೌದು.
ಆಯ್ತು ಅನ್ಸುತ್ತಲ್ಲ ಅದು.
ಹಾಂ, ಇದು ಆಯಿತು.
ಅದೇ ಸುಮ್ಮನೆ ಜಸ್ಟ್ ಒಂದು
ಹಾಂ, ಸ್ವಲ್ಪ.
ಫ್ಯೂ ಸೆಕೆಂಡ್ಸ್ ಹುರ್ಕೊಂಡ್ರೆ ಸಾಕು.
ಹಾಂ ಹಾಂ, ಈಗ ಇದನ್ನ ಈ ಕಾಳು ಪಲ್ಯ ಎಲ್ಲ ಹಾಕಿ ಕಲಸೋದು ಅಷ್ಟೇ.
ಸೊ ಹಿಂಗೆ ಪೇಸ್ಟ್ ಮಾಡ್ಕೊಳ್ಳೋದ್ರಿಂದ ಬಾಯಿಗೂ ಏನು ಸಿಗಲ್ಲ ಇದು ಅಲ್ವಾ?
ಹಾಂ, ಸಿಗಲ್ಲ. ಹಾಂ.
ನೈಸ್, ಚೆನ್ನಾಗಿ ಕಾಣಿಸ್ತದೆ ಕಾಳು ಪಲ್ಯ ಈಗ.
ಹ್ಞೂ.
ಈಗೇನ್ ಗಾರ್ನಿಷ್ಗೇನು ಬೇಕು ಅನ್ಸೋದೇ ಇಲ್ಲ, ನೀಟಾಗಿದೆ, ಆಗೋಯ್ತೆಲ್ಲ ಫುಲ್.
ಹಾಂ,
ಆಯ್ತು.
ಇದು ಆಯಿತು. ಇದು ಸ್ವಲ್ಪ ತಣ್ಣಗಾಗಿದೆ. ತಣ್ಣಗಾದ ನಂತರ ಸ್ವಲ್ಪ ಇದು ಚೆನ್ನಾಗಿ ಜೋಳ ನೀರೆಲ್ಲ ಹಾಕಿ ಚೆನ್ನಾಗಿ ನಾದ್ಕೊಂಡ್ರೆ.
ಇವಾಗ ಬೇಕಾದ್ರೆ ತಣ್ಣೀರ್ ಸೇರಿಸ್ಕೋಬಹುದು ಅಂದ್ರಿ ಅಲ್ವಾ?
ಹಾಂ, ಈಗ ತಣ್ಣೀರು ಸೇರಿಸ್ಕೋಬೇಕು.
ಸೊ ಇಷ್ಟು ಹಿಟ್ಟಲ್ಲಿ ಎಷ್ಟು ಜೋಳದ ರೊಟ್ಟಿ ಆಗ್ಬೋದು ಇವಾಗ?
ಸುಮಾರು ಒಂದು 5-6 ಆಗ್ಬೋದು. 5-6.
ಅಷ್ಟೇನಾ?
ಹಾಂ, ಅಷ್ಟೇ ಆಗುತ್ತೆ.
ಹೌದಾ?
ಹಾಂ.
ಓ, ನಿಮ್ ಟೆಕ್ನಿಕ್ನ ನೋಡ್ತಾ ಇದ್ದೀನಿ ನಾನು ಕಲ್ಸೋದು.
ಹ್ಞೂ ಹ್ಞೂ.
ನೈಸ್, ಚೆನ್ನಾಗಿ ನಾದ್ಕೋಬೇಕು ಅಲ್ವಾ?
ಹಾಂ, ಚೆನ್ನಾಗಿ ನಾದ್ಕೊಂಡ್ರೆ ಏನು ಕಟ್ ಆಗಲ್ಲ.
ಹಾ, ನೀಟಾಗಿ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡು.
ಹಾಂ ಹಾಂ.
ನೈಸ್,
ಸ್ವಲ್ಪ ಏನಾರ ಇದು ಲಿಕ್ವಿಡ್ ಅನಿಸ್ತಂದ್ರೆ ಸ್ವಲ್ಪ ಹಿಟ್ಟು, ಹಾಂ, ಹಿಟ್ಟು ಸೇರಿಸ್ಕೊಂಡು ಒಂದು ಹದ ಬರಬೇಕು.
ಹಿಟ್ಟು ಸೇರಿಸ್ಬೋದು.
ಬಕ್ರಿ ತಟ್ಟಬೇಕಾದ್ರೆ, ಜೋಳದ ರೊಟ್ಟಿ ತಟ್ಟಬೇಕಾದ್ರೆ ಒಂದು ಹದ ಬೇಕಾಗುತ್ತಲ್ವ, ಅಷ್ಟಿದ್ರೆ ಸಾಕು.
ಆಗೋಯ್ತು.
ಹ್ಞೂ, ಆಯ್ತು, ಇಷ್ಟೇ.
ನೈಸ್. ಯಾವ ಹದದಲ್ಲಿದೆ ಅಂತ ಹಿಂಗೊಂದ್ಸಲ ಪ್ರೆಸ್ ಮಾಡಿ ತೋರಿಸಿ.
ಹಾಂ ಹಾಂ, ಒಂದ್ಸರಿ ನೋಡಿ ಈ ಥರ.
ಆಲ್ಮೋಸ್ಟ್ ಚಪಾತಿ ಹಿಟ್ಟಿನ ಹದಾನೆ ಅಲ್ವಾ?
ಹಾಂ ಹಾಂ, ಅದೇ ಥರನೇ ಇರುತ್ತೆ.
ನೈಸ್, ಸಾಫ್ಟ್ ಆಗಿ ಕಾಣಿಸ್ತಾ ಇದೆ ಆಕ್ಚುಲಿ ಅದು.
ಹಾಂ
ಚಪಾತಿಗೆ ತಗೊಳ್ಳೋಷ್ಟಕ್ಕಿಂತ ಒಂಚೂರು ಕಡಿಮೆ ತಗೊಂಡಿದ್ದೀರಾ ಅಲ್ಲ?
ಹಾಂ, ಸ್ವಲ್ಪ ಇದು ಮಾಡಬೇಕು.
ಹಾ, ನೀವ್ ಅದೇನ್ ಮಾಡಿದ್ರಿ? ನೀರಲ್ಲಿ ಬಟ್ಟೆ ಹಾಕೊಂಡ್ರ?
ಹಾಂ, ಅಂದರೆ ಇದು ರೊಟ್ಟಿಗೆ ಇದು ಹಾಕಿದ ನಂತರನೇ ಸ್ಪ್ರೆಡ್ ಮಾಡಬೇಕು.
ಏನ್ ಮಾಡಿದ್ರಿ?
ನೀರನ್ನೇ ಸ್ಪ್ರೆಡ್ ಮಾಡ್ಬೇಕು, ಆಯಿಲ್ ಅಲ್ಲ, ಆಯಿಲ್ ಅಲ್ಲ, ಬರೀ ನೀರನ್ನೇ ಸ್ಪ್ರೆಡ್ ಮಾಡಬೇಕು.
ನೀರ್. ಹಾ, ಸೊ ಅದಕ್ಕೊಂದು ಕಾಟನ್ ಬಟ್ಟೆನಾ ಏನಾದ್ರು?
ಹಾಂ, ಅಂದರೆ ಬಿಸಿ ಹತ್ತುತ್ತೆ ಅಂತ ಒಂದು ಕಾಟನ್ ಬಟ್ಟೆ.
ಹಾ, ಸರಿ ಸರಿ, ಓಕೆ.
ಹ್ಞೂ
ನೀಟಾಗಿ ಲೆಫ್ಟ್ ಹ್ಯಾಂಡಲ್ ಹಿಂಗ್ ಮಾಡ್ತಾ ಇದ್ದಾರೆ ನೋಡಿ, ಗುಂಡಕ್ ಬರ್ತಾ ಇದೆ ಅದಕ್ಕೆ ಅದು.
ಹ್ಞೂ
ಓಹೋ,
ಸಾಕು, ಇಷ್ಟ.
ಸೂಪರ್, ನೋಡಕ್ಕೆ ಖುಷಿ ಆಗ್ತಿದೆ, ಕಿವಿಗೂ ಸಕ್ಕದಾಗಿದೆ, ಒಳ್ಳೆ ಮ್ಯೂಸಿಕ್ ಕೇಳಿಸ್ತಾ ಇದೆ ಆಕ್ಚುಲಿ ಇವ್ರು ಬಡಿತಾ ಇದ್ರೆ.
ಹ್ಮ್. ಹ್ಮ್. <laughs> ಹ್ಮ್.
ಎಷ್ಟ್ ಚೆನ್ನಾಗಾಯ್ತು ನೋಡಿ, ಎಷ್ಟ್ ತೆಳ್ಳಗೆ ಹೆಂಗ್ ಮಾಡಿದ್ರು ನೋಡಿ ಇವ್ರು. ಅಯ್ಯೋ ಸಾರಿ, ಹಂಗೆ ಹಂಗೆ.
ಓಕೆ.
ಎಷ್ಟ್ ಚೆನ್ನಾಗಾಯ್ತು ನೋಡಿ ಇದು, ಎಷ್ಟ್ ತೆಳ್ಳಗೆ ಏನ್ ಸಕ್ಕದಾಗಾಯ್ತು,
ಹ್ಮ್.
ಸೂಪರ್ ಆಗಾಯ್ತು, ವೆರಿ ನೈಸ್.
ಈಗ ಹಂಚಿ ಕಾಯ್ದಿದೆ.
ಹಾ,
ಹೀಗೆ.
ಓಹೋ, ಇದು ಹುಷಾರಾಗಿರ್ಬೇಕು.
ಹಾ, ಇದು ಹುಷಾರಾಗಿ ಹಾಕಿದ್ರೆ.
ಓ ಸೂಪರ್. ಅಯ್ಯೋ,
ಇದಕ್ಕೆ ಈಗ ನೀರ್ ಹಚ್ಬೇಕಾಗತ್ತೆ.
ಹಾ
ಇಲ್ಲಿದ್ರೆ ಅದು ವೈಟ್ ಎಲ್ಲ, ವೈಟ್ ಹಿಟ್ಟೆಲ್ಲ ಹತ್ತಿರುತ್ತಲ್ವಾ, ಅದು.
ಹಾ ಹಾ ಹಾ, ಹಿಟ್ ಹಿಟ್ ಅನ್ಸಕ್ ಸ್ಟಾರ್ಟ್ ಆಗ್ಬಿಡತ್ತೆ.
ಹಿಟ್ಟು ಹಿಟ್ಟು ಅನ್ಸಕ.
ಎಣ್ಣೆ ಹಾಕಲ್ಲ ನಾವು ಅದಕ್ಕೋಸ್ಕರ.
ಎಣ್ಣೆ ಹಾಕಲ್ಲ.
ಸೊ ಆಲ್ಮೋಸ್ಟ್ ಲೈಕ್ ಎಕ್ಸ್ಟ್ರಾ ಹಿಟ್ಟನ್ನ ತೆಗೆದು ಹಾಕ್ತಾ ಇದೆ ಇದು ಅಲ್ವಾ?
ಹಾ ಹಾ.
ನಾವು ಒತ್ತಿಟ್ಟು ಏನ್ ಹಾಕೊಂಡಿರ್ತೀವಿ ಆ ಎಕ್ಸ್ಟ್ರಾ ಹಿಟ್ಟನ್ನೆಲ್ಲ ತೆಗೆದು.
ಹ್ಮ್.
ಹ್ಮ್
ಅಂದ್ಮೇಲೆ ಹಿಂಗ ತಿರ್ಸಿ ಹಾಕಿದ್ರಾಗೆ ವೈಟ್ ವೈಟ್ ಕಾಣಿಸಲ್ಲ.
ಹ್ಮ್
ಎರಡೂ ಕಡೆ ಸೇಮ್ ಅನ್ಸುತ್ತೆ. ಇಲ್ಲಿದ್ರೆ ಒಳಗಡೆ ಈ ಕಡೆ ತಿರುವು ಹಾಕಿದಾಗ ಬೇರೆ ಕಲರ್ ಆಗುತ್ತೆ, ಇದು ಬೇರೆ ವೈಟ್ ಆಗಿಬಿಡುತ್ತೆ, ಹಿಟ್ಟು ಇರುತ್ತಲ್ವಾ.
ಹೌದು. ಬಟ್ ಸಕ್ಕದಾಗಿ ಬಡದ್ರಿ ಸವಿತಾ ಅವ್ರೆ ನೀವು, ಎಕ್ಸ್ಪೀರಿಯನ್ಸ್ ತೋರ್ಸುತ್ತಿದ್ದು.
<laughs> ಹ್ಮ್ ಹ್ಮ್.
ಒಂದ್ ಕೈಯಲ್ಲಿ ಲೆಫ್ಟ್ ಹ್ಯಾಂಡ್ ಅಲ್ಲಿ ಹಿಂಗ್ ಅನ್ಕೊಳ್ತಾ ಇದ್ರು, ಸೊ ರೌಂಡ್ ಶೇಪ್ ಮಾಡ್ಕೊಂಡು ನೀಟಾಗಿ ಒಂದೇ ಸಮ ಬಂತು.
ಹಾ. ಹ್ಮ್. ಹಾ.
ನಂಗೆ ಆಕ್ಚುಲಿ ಫಸ್ಟ್ ಇವ್ರು ಬಡಿಯಕ್ ಸ್ಟಾರ್ಟ್ ಮಾಡಿದಾಗ ನಾನು ಟ್ರೈ ಮಾಡ್ಬಿಡೋಣ ಅನ್ಕೊಂಡೆ. ಎಂಡಿಂಗ್ ಎಂಡಿಂಗ್ ಬರೋ ಹೊತ್ತಿಗೆ ಬೇಡ ಇವಾಗ, ಯಾಕಂದ್ರೆ ತುಂಬಾ ಟೈಮ್ ತಗೊಳತ್ತೆ ನನಗೆ ಅದು, ಆ ಒಂದು ಇದು ಬರಕ್ಕೆ ಟೈಮ್ ತಗೊಳತ್ತೆ.
ಹಾ ಹಾ. ಹೌದೌದು. ಹ್ಮ್.
ನಾನು ತುಂಬಾ ಮೆಚೂರ್ ಆಗಿ ತಟ್ಬೇಕಾಗತ್ತೆ ಆಮೇಲೆ.
ಹ್ಮ್.
ಇದು ಬೇಗನೂ ಆಗ್ಬಿಡತ್ತೆ ತೆಳ್ಳಗಿರೋದ್ರಿಂದ ಅಲ್ವಾ?
ತೆಳ್ಳಗಿರೋದ್ರಿಂದ ಬೇಗ ಆಗುತ್ತೆ.
ಹಾ, ನೈಸ್ ನೈಸ್. ಹಾ, ಇದು ಇದು ನೀವು ಅಷ್ಟು ತೆಳ್ಳಗೆ ಮಾಡೋದ್ರಿಂದ ಹುಷಾರಾಗಿ ತೆಕ್ಕೋಬೇಕಲ್ವಾ?
ಹಾ ಹಾ.
ನೈಸ್. ಬಟ್ ಹಿಂಗಿದ್ರೆ ಸಗದಾಗಿರೋದು.
ಹ್ಮ್.
ಈಗ ನೀರ್ ಹಚ್ಕೋಬೇಕು.
ಈಗ ನೀರ್ ಹಚ್ಬೇಕು.
ಬಟ್ ಇವ್ರು ಒಂದ್ ರಿದಮ್ ಅಲ್ಲಿ ತಡ್ತಾರೆ ಗೊತ್ತಾ, ರಿದಮ್ ಸಕ್ಕದಾಗಿದೆ. ನಾನು ನೋಡ್ಕೊಂಡು ನೋಟಿಸ್ ಮಾಡಿದೆ, ಫಸ್ಟ್ ಇದಕ್ಕೂ ಅದೇ ರಿದಮ್ ಇತ್ತು ನಿಮ್ದು, ಸೆಕೆಂಡ್ ಇದಕ್ಕೂ ಅದೇ ರಿದಮ್ ನೀಟಾಗಿ ಟ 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 ಅಂತ ಫಸ್ಟ್ ಫಸ್ಟ್ ಅದಕ್ಕೆ, ಆಮೇಲೆ ಲಾಸ್ಟ್ಗೆ ಇನ್ನೊಂದ್ ಎರಡು ಆಡ್ ಆಗ್ತಾ ಹೋಗುತ್ತೆ.
ಹ್ಮ್. ಹ್ಮ್. ಹಾ. ಹ್ಮ್. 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 ಹಾ. ಹ್ಮ್.
ಸೊ ರಿದಮ್ ನ ತಲೆಯಲ್ಲಿ ಲಾಕ್ ಮಾಡ್ಕೊಂಡಿದೀನಿ ನಾನು ಅದೇ ರಿದಮ್ ಅಲ್ಲಿ ಬಡಿತೀನಿ ನೋಡೋಣ.
ಹ್ಮ್.
ನೈಸ್. ಸೊ ನಿಮ್ಮ ಯಜಮಾನ್ರು ಯಾವ ಊರವರು?
ಅವರು ಗುಲ್ಬರ್ಗದವರು.
ಹಾ,
ಹಾ.
ಗುಡ್. ಸೊ ನಿಮ್ಮ ಅತ್ತೆ ಮನೆ ಕಡೆನೂ ಇದೆ ಜೋಳದ ರೊಟ್ಟಿನೇ.
ಅಲ್ಲಿನೂ ಜೋಳದ ರೊಟ್ಟಿನೇ.
ಹ್ಮ್ ಹ್ಮ್ ಓಕೆ. ಸೊ ಈಗ ರೊಟ್ಟಿ ರೆಡಿ ಇದೆ ನಮ್ಗೆ, ಈಗ ರೋಲ್ ಮಾಡ್ಬೇಕು.
ಹಾ, ರೊಟ್ಟಿ ರೋಲ್ ಮಾಡ್ಬೇಕು.
ರೊಟ್ಟಿ ರೆಡಿ ಇದೆ, ಪಲ್ಯ ರೆಡಿ ಇದೆ.
ಹಾ.
ಸೊ ಹೆಚ್ಚಿಟ್ಕೊಂಡಿರೋದೆಲ್ಲ ಆಗಿದೆ.
ಆಗಿದೆ.
ಓಕೆ.
ಈಗ ಈ ಫಸ್ಟ್ ಇದಕ್ಕೆ ಸ್ಪ್ರೆಡ್ ಮಾಡ್ಲಿಕ್ಕೆ ಹುರ್ಗಡ್ಲೆ ಕಡಲೆ ಬೀಜದ ಪುಡಿ ಮಾಡಿರ್ತೀವಲ್ವಾ, ಅದಕ್ಕೆ ಮೊಸರು ಹಾಕಿ.
ಓ, ಮೊಸರು.
ಮೊಸರು ಹಾಕಿ.
ಹಾ ಹಾ ನೈಸ್.
ಮೊಸರು ಹಾಕಿ ಕಲ್ಸ್ಕೋಬೇಕು ಫಸ್ಟ್.
ಓ, ಅಂದ್ರೆ ಇದನ್ನ ನಾವು ಇದ್ರ ತರ ಯೂಸ್ ಮಾಡ್ತಾ ಇದೀವ ಇದಕ್ಕೆ, ಈ ರೋಲ್ಗೆ ನಾವು ಮಾಮೂಲಾಗಿ ಏನಾದ್ರು?
ಸ್ಪ್ರೆಡ್ ಮಾಡ್ತೀವಲ್ವಾ, ಅದು ಯೂಸ್ ಮಾಡೋದು.
ಓ ಸೂಪರ್.
ಕೆಲವೊಬ್ರು ಬೇರೆ ಬೇರೆನೂ ಸಾಸು ಮಯೋನೀಸು ಏನಾದ್ರೂ ಯೂಸ್ ಮಾಡ್ತಾರೆ. ನಾನು ಸ್ವಲ್ಪ ಮನೆಯಲ್ಲಿದೆ ಇರೋದು ಹೆಲ್ದಿ ಇರ್ಲಿ ಅಂತೇಳಿ.
ಸೂಪರ್, ಬೆಸ್ಟ್ ಆಕ್ಚುಲಿ ಇದು, ವೆರಿ ನೈಸ್.
ಹ್ಮ್.
ಓ, ಈ ಐಡಿಯಾ ನನಗೆ ಬಂದಿರ್ಲಿಲ್ಲ.
ಹಾ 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 ಹಾ
ಸೂಪರ್ ಸವಿತಾ ಅವ್ರ ಆಕ್ಚುಲಿ ಇದು, because ಏನೇ ಅಂದ್ರೂ ಡಿಪ್ಪು ಗಿಪ್ಪೆಲ್ಲ ಹೊರಗಡೆ ಹೊರಗಡೆದೇನೆ ಅಲ್ವಾ?
ಹಾ ಸ್ವಲ್ಪ ಹೊರಗಡೆದನೆ. ಇದರಲ್ಲಿ ಸ್ವಲ್ಪ ಮನೆದೇ ಅಂದ್ರೆ ನಮಗೂ ಖುಷಿ ಇರುತ್ತೆ, ಮನೆಯಲ್ಲೇ ಮಾಡಿದ್ದು ಅಂತ.
ಹಾ ಹೌದು.
ಹಾ ಹಾ ಹಾ
ಅಂಡ್ ನೋಡಿ, ನೀಟಾಗಿ ಒಳ್ಳೆ ಡಿಪ್ ತರನೇ ಆಗೋಯ್ತದು ನೋಡಿ. ಸ್ವಲ್ಪ ಮೊಸರು ಹಾಕೊಂಡು ಚೆನ್ನಾಗಿ ಪುಡಿ ಗಟ್ಟಿಯಾಗಿ ಕಲ್ಸ್ಕೊಂಡ್ರಿ ನೀಟಾಗಿ ಸ್ಪ್ರೆಡ್ ಮಾಡಕ್ಕೆ.
ಹಾ ಹಾ ನೀಟಾಗಿ ಮಾಡಿ ಸ್ಪ್ರೆಡ್ ಮಾಡಿದ್ರೆ ಆಯ್ತು.
ಓ ಸೂಪರ್,
ಹಾ.
ಒಳ್ಳೆ ಐಡಿಯಾ ಇದು. ಅಂಡ್ ಜೋಳದ ರೊಟ್ಟಿಗೆ ಮೊಸರು ಚಟ್ನಿ ಪುಡಿ ಆಸ್ it is ಒಳ್ಳೆ ಕಾಂಬಿನೇಷನ್.
ಹ್ಮ್. ಅಂದ್ರೆ ರೋಲ್ಕಿನ ಹಿಂಗ್ ಇದೇ ಹಚ್ಕೊಂಡ್ ತಿಂದ್ರುನು ಚೆನ್ನಾಗಾಗುತ್ತೆ.
ಹೌದು. ಅಲ್ಲಿಗೂ ಅಕಸ್ಮಾತ್ ಬೇಕು ಅನ್ನೋರು ಮಯೋ ಕೆಚಪ್ಪು ಈ ತರದ್ ಏನ್ ಬೇಕೋ ನಿಮಗೆ ಇಷ್ಟ ಆಗುವಂತ ಟಿಪ್ಸ್ ನ ನೀವು ಒಂದ್ಸಲ ಫಾರ್ ಅ ಚೇಂಜ್ ಟ್ರೈ ಮಾಡ್ಬೋದು.
ಹಾ ಹಾ ಆ ತರನು ಯೂಸ್ ಮಾಡ್ಬೋದು. ಹಾ ಹಾ ಯೂಸ್ ಹಾ ಹಾ
ಬಟ್ ಇದನ್ನೇ ರೆಕಮೆಂಡ್ ಮಾಡ್ತೀನಿ ನಾನು, ಸಖತ್ತಾಗಿರುತ್ತೆ.
ಹ್ಮ್.
ನೈಸ್. ಇದನ್ನ ಏನೇನ್ ಮಾಡಿದೀರಾ ನೀವು ಈ ಕಡಲೆ ಬೀಜದ ಪುಡಿಗೆ ಏನೇನ್ ಹಾಕಿದೀರಾ?
ಕಡಲೆ ಬೀಜಕ್ಕೆ ಅದಕ್ಕೇನು ಉಪ್ಪು, ಖಾರ, ಕಡಲೆ ಬೀಜ ಮತ್ತ ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿ ಸುಲಿದು ಅದು ಹಾಕಿ ಮಿಕ್ಸಿ ಮಾಡಿದ್ದೀನಿ ಅಷ್ಟೇ.
ಓಕೆ, ಖಾರ ಅಂದ್ರೆ ಅಚ್ಕಾರದ ಪುಡಿ.
ಹಚ್ಚ ಖಾರದ ಪುಡಿ.
ಓಕೆ, ಸಿಂಪಲ್.
ಹಾ ಹುರಿದು ಸಿಪ್ಪೆ ತೆಗೆದು ಮಿಕ್ಸಿ ಮಾಡಿ ಅದಕ್ಕೆ ಬೆಳ್ಳುಳ್ಳಿ, ಖಾರ, ಉಪ್ಪು ಅಷ್ಟೇ.
ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗ್ದಿದ್ದೀರಾ? ಹ್ಮ್ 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 ಅಷ್ಟೇ. ಹುಣಸೆಹಣ್ಣೇನು ಹಾಕಿಲ್ಲ?
ಇಲ್ಲ, ಜೀರಿಗೆ ಒಂಚೂರು ಜೀರಿಗೆ ಹಾಕು.
ಚೂರು ಜೀರಿಗೆ ಅಷ್ಟೇ.
ಅಷ್ಟೇ.
ಓಕೆ, ಗೊತ್ತಾಯ್ತಲ್ವಾ ನಿಮ್ಗೆ ಶೇಂಗಾ ಪುಡಿ ಏನಂತ ಹೇಳಿ?
ಹ್ಮ್.
ಕಡಲೆಕಾಯಿ ಬೀಜ ಹುರಿದು ಸಿಪ್ಪೆ ತೆಗೆದು ಪುಡಿ ಮಾಡ್ಕೊಂಡು ಅದಕ್ಕೆ ಒಂಚೂರು ಜೀರಿಗೆ, ಬೆಳ್ಳುಳ್ಳಿ ಒಂಚೂರು, ಒಂಚೂರು ಅಚ್ಕಾರದ ಪುಡಿ, ಉಪ್ಪು, ಇಷ್ಟೇ. ಆ ಪೌಡರ್ ರೆಡಿ ಇದೆ.
ಹ್ಮ್.
ಓಕೆ, ನೈಸ್.
ಹ್ಮ್.
ಓ, ಈಗ ನಾವು ಕಾಳು ಪಲ್ಯ ಇಟ್ಕೊಳ್ತೀವಾ?
ಈಗ ಈ ಕಾಳು ಪಲ್ಯ ರೆಡಿ ಆಗಿರೋದನ್ನ
ನೈಸ್.
ಅಂದ್ರೆ ಸಪ್ರೇಟ್ ಆಗಿ ತಿಂದ್ರೆ ಇಷ್ಟು ಪಲ್ಯ ಒಳಗಡೆ ಹೋಗಲ್ಲ.
ಸೇರಲ್ಲ. ಹಾ ಹಾ
ಹಿಂಗಾಗಿ ಈ ರೋಲ್ ಮಾಡಿದ್ರೆ ಎಲ್ಲ ಹಸಿ ಸೊಪ್ಪುನು ಬರುತ್ತೆ.
ಸೂಪರ್. ನಾನು ನೀವು ಪಲ್ಯ ಹಾಕುವಾಗ ಅದೇ ಅನ್ಕೊಂಡೆ, ಸಪ್ರೇಟ್ ಆಗಾದ್ರೆ ಇಷ್ಟು ಪಲ್ಯ ಹಾಕೊಳ್ತಾರೆ.
ಹಾ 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 ಇಷ್ಟು ಪಲ್ಯ ಹಾಕೋತಾರೆ.
ಹಾ
ಇದು ಸ್ವಲ್ಪ ಪ್ರೋಟೀನ್ ಎಲ್ಲ ಹೋಗುತ್ತೆ. ಮಕ್ಳು ಕಾಳು ಪಲ್ಯ ಅಂದ್ರೆ ಇಷ್ಟ ಆಗಲ್ಲ.
ಹೌದು.
ಅದಕ್ಕೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ನು ಹಾಕೋಬಹುದು.
ಓ, ವೆರಿ ನೈಸ್.
ಹ್ಮ್. ಹ್ಮ್.
ಹಿಂಗ್ ಮಾಡಿದ್ರೆ ಪಲ್ಯನೂ ಜಾಸ್ತಿ ಹೋಗುತ್ತೆ.
ಹಾ ಹಾ ಪಲ್ಯ ಸೊಪ್ಪು ಎಲ್ಲ ಹೋಗುತ್ತೆ.
ಸೂಪರ್.
ಆಮೇಲೆ ಈ ತರ ರೋಲ್ ಮಾಡೋದು.
ಸೂಪರ್.
ಇಷ್ಟೇ ಆಯ್ತು ಇದಕ್ಕೆ.
ಸೂಪರ್.
ಹ್ಮ್.
ಅದನ್ನ ಬಾಕ್ಸ್ ಬೇಕಾದ್ರೆ ಸುಮ್ಮನೆ ಹಿಂಗ್ ಕಟ್ ಮಾಡಿ ಎರಡು ಇಟ್ಟು ಕೊಟ್ಬಿಟ್ರೆ ಮಕ್ಕಳಿಗೆ ಡಬ್ಬಿ ತೆಗೆದ ತಕ್ಷಣ ಖುಷಿ ಆಗ್ಬಿಡ್ತಾರೆ, ರೋಲ್ಸ್ ತಂದಿದೀವಿ ಅಂತ.
ಹಾ. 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 ಆಮೇಲೆ ಟ್ರಾವೆಲ್ ಮಾಡುವಾಗ್ನು ಇಷ್ಟ್ ಮಾಡ್ಕೊಂಡು ಹೋದ್ರೆ ಚೆನ್ನಾಗಾಗುತ್ತೆ, ಸೂಪರ್.
ಸೂಪರ್ ಅಲ್ಲ? ನೀವು ಬೇಕು ಅಂತ ಹೇಳಿದ್ರೆ ಅದನ್ನ ಸಿಲ್ವರ್ ಫಾಯಿಲ್ ಅಲ್ಲಿ ರ್ಯಾಪ್ ಮಾಡ್ಕೊಂಡು ಇನ್ ಸ್ವಲ್ಪ ಏನೋ ಹೋಟ್ಲಿಂದ ತಂದಿದ್ ಫೀಲು ಇರ್ಬೇಕು ಮಕ್ಕಳಿಗೆ ಅಂದ್ರೆ ಅಷ್ಟೇ ರ್ಯಾಪ್ ಮಾಡಿ ಕೊಟ್ಬಿಡಿ, ಅಷ್ಟೇ, ಸಿಂಪಲ್.
ಹಾ, ಫೈಲಲ್ಲಿ ರ್ಯಾಪ್ ಮಾಡಿ. ಹಾ ಹಾ, ಆ ತರ ಟಿಶ್ಯೂ ಅಲ್ಲಿ ಏನಾದ್ರೂ ಮಾಡ್ಬೋದು. ಹಾ. ಹ್ಮ್.
ಸೂಪರ್. ಓಕೆ, ಉತ್ರಳ್ಳಿ ಇರುವಂತ ಸವಿತಾ ಅವ್ರ ಮನೆಗೆ ಬಂದ್ವಿ. ರೊಟ್ಟಿ ರೋಲ್ಸ್ ಮಾಡಿ ನಮಗೆ ತೋರ್ಸ್ಕೊಟ್ರು. ರುಚಿ ನೋಡ್ತೀನಿ, ಆಮೇಲೆ ಮಿಕ್ಕಿದ್ದನ್ನ ಮಾತಾಡ್ತೀನಿ. ಓಕೆ, ಸೊ ತಗೊಳ್ಳಿ ನೀವು ಸವಿತಾ ಅವ್ರೆ.
ಹಾ. ಹಾ. ಹಾ.
ಚೆನ್ನಾಗಿದೆ, ನೈಸ್.
ಹ್ಮ್. ಹ್ಮ್.
ಅಂದ್ರೆ ನಾನು ಯೋಚನೆ ಅಂದ್ರೆ ಮಾಮೂಲಿ ಜೋಳದ ರೊಟ್ಟಿ ಪಲ್ಯ ಮತ್ತೆ ಎಲ್ಲಾನು ಇದ್ದೇ ಇರುತ್ತಲ್ವಾ, ಆದ್ರೂ ಎಲ್ಲ ಮಿಕ್ಸ್ ಮಾಡಿ ಹೀಗೆ ಒಟ್ಟಿಗೆ ತಿನ್ನುವಾಗ ಲೈಕ್ ಪ್ಯಾಕೇಜ್ ತರ ಅದು ಸಕ್ಕತ್ತಾಗಿದೆ.
ಹ್ಮ್. ಹಾ. ಹಾ. ಹಾ.
ಕಾಳು ಪಲ್ಯ ಚೆನ್ನಾಗಾಗಿದೆ, ಉಪ್ಪು ಖಾರವಾಗಿ ಸೂಪರ್ ಆಗಿದೆ, Very nice.
ಹಾ. ಓಕೆ. ಹಾ. ಹಾ. <chuckles>
And ಆ ಹಸಿ ಇದು ಸಿಗ್ತಾರದು ಈರುಳ್ಳಿ ಮತ್ತೆ ಇದೆಲ್ಲ ಸಿಗ್ತಿರೋದು ಒಳ್ಳೆ ಕ್ರಂಚ್ ಸಿಗ್ತಾ ಇದೆ, ವೆರಿ ನೈಸ್.
ಹಾ, ಸೊಪ್ಪು. ಹ್ಮ್.
ಸೂಪರ್, ತುಂಬಾ ಚೆನ್ನಾಗಿದೆ.
ಓಕೆ. <chuckles> ಹ್ಮ್.
It is a surprise roll actually. ನೀವು ಈ ಟೇಸ್ಟ್ನ ನಾವು ಪೀಸ್ ಮುರ್ಕೊಂಡು ಹಿಂಗ್ ತಗೊಂಡ್ ತಿಂದ್ರೆ ಸಿಗೋದಿಲ್ಲ ಇದು.
ಹಾ ಹಾ, ಸಿಗೋದಿಲ್ಲ. ಹಾ.
ಏನೇ ಮೊಸರು, ಚಟ್ನಿ ಪುಡಿ, ಸೊಪ್ಪು, ಈರುಳ್ಳಿ ಎಲ್ಲ ಇಟ್ಕೊಂಡು ತಿಂದ್ರು ಈ ಟೇಸ್ಟ್ ಸಿಗೋದಿಲ್ಲ.
<chuckles>
ರೋಲ್ ಮಾಡ್ಕೊಂಡೇ ತಿನ್ಬೇಕು, ಸೂಪರ್ ಆಗಿದೆ. ಸೊ ಸವಿತಾ ಅವರೇ, ಅಂದ್ರೆ ಹಳೆ ರೆಸಿಪಿಗೆ ಹೊಸ ಟ್ವಿಸ್ಟ್ ಕೊಟ್ಟು ತುಂಬಾ ಚೆನ್ನಾಗಿ ತೋರಿಸಿದೀರಾ.
ಹಾ.
This is very very innovative, very creative, ತುಂಬಾ ಚೆನ್ನಾಗಿದೆ.
okay. ಹಾ. ಹ್ಮ್. ಹಾ.
ಸೊ ಸಾಕಷ್ಟು ಜನ ಇವತ್ತು ಇದನ್ನ ನೋಡಿ ಒಂದ್ ಒಳ್ಳೆ ಐಡಿಯಾ ಸಿಕ್ತು ಅಂತ ಅನ್ಕೊಂಡು ಅವ್ರು ಟ್ರೈ ಮಾಡ್ತಾರೆ ಅನ್ಕೊಂಡಿದೀನಿ ನಾನು.
ಹೌದು.
ಸೊ ನೀವು ಟ್ರೈ ಮಾಡಿ ನಿಮಗೆ ಏನ್ ಅನ್ಸ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಸೊ ಹೇಗನ್ನಿಸ್ತು ಸವಿತಾ ಅವ್ರೆ ನಿಮ್ಗೆ ಇವತ್ತು ಕುಕ್ ಮಾಡಿ?
ಹ್ಮ್. ಹಾ. ಹ್ಮ್, ಚೆನ್ನಾಗಿ ದಿವಸ ಮಾಡ್ತೀವಿ, ಅದೊಂಥರ ಬೇರೆ. ಇವತ್ ನೀವು ಬಂದು ಈ ತರ ಮಾಡ್ತೀನಿ ಅಂದ್ರೆ ನಂಗೆ ಇನ್ನೂ ಖುಷಿ ಆಯ್ತು.
ಹಾ, ನೈಸ್.
ಮೇನ್ ಅಂತಂದ್ರೆ ನಮ್ಮ ಅತ್ತೆ ತುಂಬಾ ಖುಷಿ ಪಡ್ತಾರೆ ಇಂಥವಕ್ ಏನಾದ್ರು ಇದ್ರೆ.
ಹೌದು, ನಾನು ಆಕ್ಚುಲಿ ಇವ್ರ ಅತ್ತೆನ ತೋರ್ಸ್ಬೇಕು ಅನ್ಕೊಂಡಿದೀನಿ.
ಹ್ಮ್.
ಸೊ ಹಾಗಿದ್ರೆ ತಡ ಯಾಕೆ, ಬನ್ನಿ ಇವ್ರ ಅತ್ತೆನ ಫಸ್ಟ್ ಮಾತಾಡ್ಸ್ಕೊಂಡ್ ಬರೋಣ, ಓಕೆನಾ?
ಹಾ.
ಅಮ್ಮ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ವಸಂತಿ ದೇಶಪಾಂಡೆ.
ವಸಂತಿ ದೇಶಪಾಂಡೆ. ಓಕೆ, ನಿಮ್ಮ ಸೊಸೆ ಇವತ್ತು ಸೂಪರ್ ಆಗಿರೋ ಜೋಳದ ರೊಟ್ಟಿ ಕಾಳು ಪಲ್ಯದಲ್ಲಿ ಒಂದು ಡಿಫ್ರೆಂಟ್ ಡಿಶ್ ನ ತೋರ್ಸ್ಕೊಟ್ರು.
ಹಾಂ,
ಸೊ ಹೇಗ್ ಮಾಡ್ತಾರೆ ನಿಮ್ ಸೊಸೆ ಅಡ್ಗೆನ?
ತುಂಬ ಚೆನ್ನಾಗಿ ಮಾಡ್ತಾರೆ.
ಹಾ.
ರೊಟ್ಟಿ, ಚಪಾತಿ, ಪಲ್ಯಗಳೆಲ್ಲ, ಕಾಳು ಪಲ್ಯ ಅದು ಎಲ್ಲ ತುಂಬ ಚೆನ್ನಾಗಿ ರುಚಿಯಾಗಿ ಮಾಡ್ತಾರೆ.
ಹ್ಮ್ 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 ಅವ್ರು ಹೇಳ್ತಾ ಇದ್ರು ಅಂದ್ರೆ ಇವತ್ತು ನಾವು ಶೂಟ್ ಮಾಡಕ್ ಬರ್ತೀವಿ ಅಂದ್ರೆ ಅವ್ರಿಗಿಂತ ನೀವು ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ರಿ ಅಂತ, ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ ಅಂತೆಲ್ಲ ವಿಚಾರಿಸ್ಕೊಳ್ತಾ ಇದ್ರಿ ಅಂತ.
ಅದೇ.
ಈಗ ಹೇಗೆ ಅಂದ್ರೆ ಮನೆಯಲ್ಲಿ ನೀವು ಸೀರಿಯಲ್ಸ್ ನೋಡ್ತಾ ಇರ್ತೀರಾ ಅಥವಾ ಹೇಗೆ ಟೈಮ್ ಪಾಸ್ ಮಾಡ್ತೀರಾ?
ಮಾಡ್ತೀನಿ, ಸೀರಿಯಲ್ ನೋಡ್ತೀನಿ.
ಹ್ಮ್ ಹ್ಮ್
ಮಗಳು ಮತ್ತು ಮೊಮ್ಮಕ್ಕಳು ಭಾಳ ಇಬ್ಬರಿದ್ದಾರೆ ಗುಲ್ಬರ್ಗದೊಳಗೆ.
ಹ್ಮ್
ಅವ್ರು ಫೋನ್ ಮಾಡ್ತಾ ಇರ್ತಾರೆ, ಅಜ್ಜಿ ಬೇಗ ಬಾ, ಅಜ್ಜಿ ಬೇಗ ಬಾ
ಹ್ಮ್
ಹ್ಮ್ ಹ್ಮ್ ಹ್ಮ್.
ಅಂತ.
ಹಾ.
ಹ್ಮ್.
ಇವನು ಇಲ್ಲೇ ಇರೋ ಅಜ್ಜಿ ಅಂತ ಇವನು.
ಹಾ.
ಹ್ಞೂ.
ಸೊ ಅಜ್ಜಿಗೆ ಕಾಂಪಿಟೇಷನ್ ಇಲ್ಲ, ಅಜ್ಜಿನ ಇಟ್ಕೊಳಕ್ ಮೊಮ್ಮಕ್ಳು ಕಾಂಪಿಟೇಷನ್ ಇವಾಗ.
<laughs>
ಸರಿ, ಒಟ್ನಲ್ಲಿ ಇವತ್ತು ನಮ್ಮ ಆಡಿಯನ್ಸ್ಗೋಸ್ಕರ ನಿಮ್ಮ ಸೊಸೆ ಒಂದು ಒಳ್ಳೆ ರೆಸಿಪಿ ಮಾಡಿ ತೋರಿಸಿದ್ದಾರೆ. ಸೊ ನಮಗೂ ನಿಮ್ಮ ಆಶೀರ್ವಾದ ಇರ್ಲಿ.
ತುಂಬ thanks ತುಂಬ thanks ನೀ ಇಲ್ಲಿವರೆಗೆ ಬಂದು ನಮ್ಮ ಸೊಸೆನ ಎನ್ಕರೇಜ್ ಕೊಟ್ಟದ್ದು.
Thank you, thank you.
ತುಂಬ thanks.
ನೀವು ನನ್ನ ವಿಡಿಯೋನಲ್ಲಿ ಕಾಣಿಸ್ಕೊಂಡಿದ್ದಕ್ಕೆ thank you ನಿಮಗೆ.
ಹ್ಞೂ.
ಹ್ಮ್.
<laughs>
ಸೊ ಸವಿತಾ ಅವರೇ, ನಿಜ ತುಂಬಾ ಖುಷಿ ಆಯ್ತು, ಒಳ್ಳೆ ರೆಸಿಪಿನ ತೋರಿಸ್ಕೊಟ್ಟಿದ್ದೀರಾ.
ಹಾಂ ಹಾಂ ಹಾಂ
ಸೊ ಆ ಒಂದು ಟ್ವಿಸ್ಟ್ ಇದೆಯಲ್ಲ, it is very surprising twist which is very nice.
ಹಾಂ ಹಾಂ
So please ನೀವು ಟ್ರೈ ಮಾಡಿ. ನಾನಂತೂ ಇವತ್ತು ಸಾಕಷ್ಟು ವಿಷಯಗಳನ್ನ ಕಲಿತೆ, ಒಂದಷ್ಟು ಟೆಕ್ನಿಕ್ಸ್ನ ಕಲಿತೆ. ಒಂದು ಲೈವ್ ಅಲ್ಲಿ ಜೋಳದ ರೊಟ್ಟಿ ಫ್ರಮ್ ಸ್ಕ್ರಾಚ್ ಮಾಡೋದನ್ನ ಫಸ್ಟ್ ಟೈಮ್ ನೋಡಿದ್ ನಾನು.
ಹಾಂ ಹಾಂ.
So thank you so much.
Thank you Roopa, ನೀವು ಬಂದದಕ್ಕೆ.
<laughs> Thank you.
<laughs> Thank you.
So ಇವತ್ತಿನ ಎಪಿಸೋಡು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಅಕಸ್ಮಾತ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓಕೆ, ಮುಂದಿನ ವಿಡಿಯೋನಲ್ಲಿ ಮತ್ತೆ ನಮ್ಮ ನಿಮ್ಮ ಭೇಟಿ. ಅಲ್ಲಿ ತನಕ tata, bye bye, love you all. ಅಮ್ಮ ಒಂದ್ ನಮಸ್ಕಾರ ಹೇಳ್ಬಿಡಿ ಎಲ್ರಿಗೂ.
ನಮಸ್ಕಾರ.
ನಮಸ್ಕಾರ.